ಪ್ರಭು ದೇವರೇ ಲಿಂಗ ಬಸವಣ್ಣನೇ ಗುರು ಪ್ರಭು ದೇವರೇ ಲಿಂಗ ಸಿದ್ದರಾಮಯ್ಯನೇ ಜಂಗಮ ಸಿದ್ದರಾಮಯ್ಯನೇ ಜಂಗಮ ಮಡಿವಾಳಯ್ಯನೇ ಎನ್ನ ಹೆತ್ತ ತಂದೆ ಮಡಿವಾಳಯ್ಯನೇ ಎನ್ನ ಹೆತ್ತ ತಂದೆ ಚನ್ನ ಬಸವಣ್ಣನನ್ನ ಪರಮಾರಾಧ್ಯರು ಚನ್ನ ಬಸವಣ್ಣನನ್ನ ಪರಮಾರಾಧ್ಯರು. ಎನ್ನು ಸಖೇ ಆದೆವು ಕಾಣ, ಎನ್ನು ಸಖೇ ಆದೆವು ಕಾಣ, ಎನ್ನು ಸಖೇ ಆದೆವು ಕಾಣ ಚನ್ನ ಮಲ್ಲಿಕಾರ್ಜುನ ಬಸವಣ್ಣನೇ ಗುರು ಬಸವಣ್ಣನೇ ಗುರು ಬಸವಣ್ಣನೇ ಗುರು ಪ್ರಭು ದೇವರೇ ಲಿಂಗ ಚಕೋರಂಗೆ ಚಂದ್ರಮನ ಬೆಳಕಿನ ಚಿಂತೆ ಅಂಬುಜಕ್ಕೆ ಭಾನುವಿನ ಉದಯದ ಚಿಂತೆ ಭ್ರಮರಂಗೆ ಪರಿಮಳದ ಬಂಡುಂಬುವ ಚಿಂತೆ ಎನಗೆ ನಮ್ಮ ಕೂಡಲ ಸಂಗಮ ದೇವರ ನೆನೆಸುವ ಚಿಂತೆ. ಶರಣು ಶರಣಾರ್ಥಿಗಳು.